ಕನ್ನಡಕ್ಕೆ ಬೇಕಾದಂತಹ ಒಂದು ವಿಶೇಷ ರೀತಿಯ ಕಾಳಜಿ.
ಯಾವೂರಣ್ಣ?
ನಮ್ಮ ನಾಗಮಂಗ್ಲದ ಪಕ್ಕ ಗಂಧರಳ್ಳಿ, ಅದ್ರ ಪಕ್ಕ ನಮ್ಮ ಮರಡಿಪುರ ಅಂತ ನಮ್ಮ ಗ್ರಾಮ.
ಹಾಂ
ನಾವು ಅಲ್ಲಿಂದ ಈ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಮ್ಮ ಬಂಡಿ ಗಾಡಿ, ಹಳೇದು ಬಂಡಿ ಗಾಡಿ ಇತ್ತಲ್ಲ, ಅದನ್ನು ಇಲ್ಲಿಗೆ ತರಬೇಕು ಅಂತ 3 ತಿಂಗಳ ಹಿಂದೆನೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಕಳೆದ 30 ವರ್ಷದ ಹಿಂದೆ ನಡೆದಿತ್ತು.
ಹಾಂ ಹಾಂ, ಹೌದೌದು. ಹಾಂ ಹಾಂ ಹಾಂ
ಈಗ ನಡೀತಾ ಇರೋದು ನಮ್ಮ ಪುಣ್ಯ. ನೀವು ಈ ಬಂಡಿ ಗಾಡಿ ಮಡಗಿರೋದೇ ಈ ನಮ್ಮ ಜಿಲ್ಲೆಯಲ್ಲಿ ಅಪರೂಪದ ಸಂಗತಿ. ಯಾವುದೋ 100-200 ವರ್ಷಗಳ ಹಿಂದೆ ನಾವು ಗಾಡಿಗಳನ್ನ ನೋಡ್ತಿದ್ದೋ, ಆ ಗಾಡಿ ನೀವು ಇನ್ನೂ ಬಳಸ್ತಾ ಇದ್ದೀರಾ.
ಹಾಂ, ಈಗಲೂ ಕೂಡ ಅದರಲ್ಲೇ ಓಡಾಡ್ತಾ ಇದ್ದೀರಾ?
ಹೌದು, ನಾವು ಈಗಲೂ ಅದರಲ್ಲೇ ಓಡಾಡ್ತಾ ಇದ್ದೀವಿ, ಅದನ್ನು ಬಳಸ್ತಾ ಇದ್ದೀವಿ.
ಹಾಂ ಹಾಂ
ಅದನ್ನು ನೋಡಿದಂಥ ಈ ಸಾಹಿತ್ಯ ಸಮ್ಮೇಳನ ಪರಿಷತ್ತವರು ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ.
ಹಾಂ,
ಏನು ಅಂತಂದರೆ, ಒಂದು ವರ್ಷದ ಹಿಂದೆ ತವರು ಮನೆಯಿಂದ ನನ್ನ ಮಗಳನ್ನ ಅದೇ ಗಾಡೀಲಿ ಫಸ್ಟ್ ಬಾಣ್ತನ ಮುಗಿಸ್ಕೊಂಡು ಕರ್ಕೊಂಡು ಹೋಗಿದ್ದೆ.
ಹ್ಞೂ, ಹೌದೌದು.
ಆವಾಗ ಎಲ್ಲರಿಗೂ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿತ್ತು. ನಾನು ಹಾಕಿದ್ದು ವಿಡಿಯೋನ ನಾನೇ ಹಾಕಿದ್ದೆ.
ನೀವೇ ಹಾಕಿದ್ರಾ ವಿಡಿಯೋನಾ? ಹಾಂ ಹಾಂ ಹಾಂ.
ಅದು ತುಂಬ ಜನ ಇಷ್ಟಪಟ್ಟಿದ್ರು, ಓಲ್ಡ್ is gold ಅಂತ.
ಅಂದರೆ ಈಗ ಅಂಥ ಗಾಡಿಗಳನ್ನ ನೋಡೋದಕ್ಕೆ ಸಿಗಲ್ಲ. ಈಗ ಆ ಗಾಡಿ ನಿಮ್ಮ ಹತ್ರ ಐತೆ.
ಹೌದು, ಸಿಗಲ್ಲ. ಅದನ್ನು ಅದು ಐತೆ. ನಾನು ನ್ಯಾಚುರಲ್ಲು ಹಳೇ ಇದನ್ನು ಮರುಕಳಿಸ್ಬೇಕು.
ಹಾಂ ಹಾಂ ಹಾಂ, ಹೌದೌದು
ನಾನು ಒಬ್ಬ ರೈತ ಆಗಿರೋದ್ರಿಂದ ರೈತ ಪರಂಪರೆನ ಹೆಚ್ಚಿಸ್ಬೇಕು ಅನ್ನೋದು ನನ್ನ ಅಭಿಮಾನ.
ಹೌದೌದು.
ಅದನ್ನು ಅದ್ರ ಜೊತೆಗೆ ಇವರು ಯಾವ ಕನ್ನಡ ಸಾಹಿತ್ಯ ಸಮ್ಮೇಳನದವರು ಕರೆದ್ರು, ನಾವು ಬಂಡಿ ಗಾಡಿ ಅಂತ ಕರಿತಿದ್ವಿ. ಆಗ ನಾವೇನು ಮಾಡಿದ್ವಿ, 3 ತಿಂಗಳ ಹಿಂದೆನೇ ನಮ್ಗೆ ಟೈಮ್ ಕೊಟ್ರಲ್ವಾ, ಇದಕ್ಕೆ ಬೇಕಾಗಿರೋಂಥ ಪ್ಲ್ಯಾನಿಂಗ್ ಮಾಡಿದೆ.
ಹಾಂ ಹಾಂ,
ಅಂದರೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದ್ರಿಂದ ಕನ್ನಡ ಧ್ವನಿ ಬಂಡಿ, ಗಾಡಿ ಹೋಗ್ಬೇಕಾದ್ರೆ ದಡ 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 ಸೌಂಡ್ ಬರುತ್ತೆ.
ಕನ್ನಡ ಧ್ವನಿ ಬಂಡಿ. ಹೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಅಂದರೆ ನೀವೇ ಹೆಸರಿಟ್ಟಿರೋದು ಅದಕ್ಕೆ?
ಅದಕ್ಕೆ ಕನ್ನಡ, ಹೌದು ಹೌದು ಹೌದು, ಹಾಂ, ಕನ್ನಡ ಧ್ವನಿ ಬಂಡಿ.
ಹೌದು, ಕನ್ನಡ ಧ್ವನಿ ಬಂಡಿ ಅಂತ.
ಈ ಸಾಹಿತ್ಯ 87ನೇ ಸಾಹಿತ್ಯ ಸಮ್ಮೇಳನಕ್ಕೋಸ್ಕರ ಇದು ಕಂಟಿನ್ಯೂ ಇರುತ್ತೆ ಇವಾಗ.
ಹಾಂ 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 ಹಾಂ.
ತುಂಬ ಖುಷಿ ಆಯಿತು ನನಗೆ.
ಅಂದರೆ ಈಗ ನಿಮ್ಮ ಡಿಸ್ಟಿಕ್ಕೆಲ್ಲ ನಡೀತಾ ಐತೆ, ಹೆಂಗೆ ಏನು ಅನಿಸ್ತೈತೆ ಅಣ್ಣ ನಿಮಗೆ ನಿಮ್ಮ ಡಿಸ್ಟಿಕ್ಕಲ್ಲೇ?
ಹೌದು, ಇದು ಮಂಡ್ಯ ಜಿಲ್ಲೆಯಲ್ಲಿ ಸರ್, ಇದು ನಮ್ಮ ಸೌಭಾಗ್ಯ.
ಹಾಂ ಹಾಂ,
ಅದರಲ್ಲೂ ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ರೈತಾಪಿ ಜನ ಹೆಚ್ಚಾಗಿರೋದು, ಕನ್ನಡನೇ ಹೆಚ್ಚಾಗಿ ಮಾತಾಡೋದು.
ಹೌದೌದು ಹೌದೌದು.
ಇಂಥ ಕಾರ್ಯಕ್ರಮ ಮಂಡ್ಯದಲ್ಲಿ ನಡೀತಾ ಇರೋದು ನಮ್ಮೆಲ್ಲರ ಸೌಭಾಗ್ಯ.
ಹಾಂ, ನಿಮ್ಮ ಸೌಭಾಗ್ಯನೂ ಹೌದು, ನಮ್ಮ ಸೌಭಾಗ್ಯನೂ ಹೌದು.
ಎಲ್ಲ ಎಲ್ಲ ಇಡೀ ಜಿಲ್ಲೆ ಸರ್.
ನಾವು ಪಕ್ಕದ ರಾಮನಗರ ತಾಲೂಕರೇ, ನಮ್ಮ ರಾಮನಗರ ಡಿಸ್ಟಿಕ್ಕೇನೆ, ನಮಗೂ ತುಂಬ ಖುಷಿ.
ಹೌದಾ? ಬರೀ ನಾನು ಜಿಲ್ಲೆ ಅಂತ ಮಾತಾಡ್ತಿಲ್ಲ, ನಮ್ಮ ದೇಶ ಅಲ್ದಲ್ಲೇ 18 ದೇಶದಿಂದ ಇಲ್ಲಿಗೆ ಬರ್ತಾವ್ರಂತೆ ಈ ಸಾಹಿತ್ಯ ಸಮ್ಮೇಳನಕ್ಕೆ ಭಾಗವಹಿಸೋಕ್ಕೆ ಮತ್ತು ನೋಡೋದಕ್ಕೆ ಕನ್ನಡ ಅಭಿಮಾನಿಗಳು 18 ದೇಶದಿಂದ.
ಹಾಂ, ಹೌದೌದು. ಹ್ಞೂ,
ಇಂಥ ಕಾರ್ಯಕ್ರಮದಲ್ಲಿ ನಾವು ರೈತ ಪರಂಪರೆನ ಉಳಿಸ್ಬೇಕು ಅಂದ್ರೆ ಏನಾದ್ರು ಮಾಡಬೇಕು, ಏನಾದ್ರು ತೋರಿಸ್ಬೇಕಲ್ವಾ?
ಹೌದೌದು ಅಣ್ಣ, ಹೌದು.
ಇವತ್ತೆಲ್ಲ ಹೈಫೈ ಹೈಫೈ ಅಂದರೆ ಒಂದು ಕ್ಷಣಕ್ಕೆ ಅಮೇರಿಕ ಹೋಗ್ಬೇಕು, ಡೆಲ್ಲಿಗೆ ಹೋಗ್ಬೇಕು, ಕಣ್ಮುಚ್ಚಿ ಕಣ್ಬಿಡೋಷ್ಟ್ರೊಳಗೆ ನಾನು ಕೆಲಸ ಆಗಬೇಕು, ಕೋಟಿ ದುಡ್ಡು ಮಾಡಬೇಕು ಅಂತಾರೆ.
ಹಾಂ, ಎಲ್ಲ ಹೈಫೈ. ನೀವು ಹೌದೌದೌದು.
ರೈತಾಪಿ ಕುಟುಂಬ ಆ ಥರ ಅಲ್ಲ.
ಮಂಡ್ಯ ಜನ ಕೆಲವಣ್ಣ ಹೆಸರುವಾಸಿ.
ಸರ್, ಮಂಡ್ಯ ಅಂದರೆ ಇಂಡಿಯಾನೇ ತಿರುಗಿ ನೋಡತ್ತದೆ.
ಹಾಂ, ಹೌದು ಹೌದು ಅಣ್ಣ.
ಬರೀ ಇಂಡಿಯಾ ಅಂತ ಅಲ್ಲ, ಇಡೀ 18 ದೇಶ ತಿರುಗಿ ನೋಡಿ ಮಾಡಿದ್ದೀವಿ ಇವತ್ತು.
ಅದು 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 ಮತ್ತು
ಈ ಕನ್ನಡ ಸಾಹಿತ್ಯ ಸಮ್ಮೇಳನ 18 ದೇಶ ತಿರುಗಿ ನೋಡೋ ಅಂತ ಕೆಲಸ ಮಾಡೈತಿ.
ಹೌದು.
ಈ ಸಾರಿ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಇದು 18 ದೇಶ, ಇದು ಇತಿಹಾಸನೇ.
ಹಾಂ, ಹೌದು ಅಣ್ಣ.
ಅದ್ರ ಜೊತೆಗೆ ನಾವೇನು ಬಂಡಿ ಗಾಡಿ ಹೊಡ್ಕೊಬಂದು ಇಲ್ಲಿ ನಿಲ್ಸಿದ್ದೀವಿ, ನೀವು ನೋಡಿದ್ರಿ.
ಹಾಂ, ನೋಡ ನೋಡ ಆಚೆ ನಡಿ.
ಈಗ ತೊಟ್ಟಿ ಮನೆ ನೋಡ್ತಾ ಇದ್ದೀರಾ.
ಹಾಂ ಹಾಂ,
ಈ ತೊಟ್ಟಿ ಮನೆ ಈಗ ಎಲ್ಲ ಊರುಗಳಲ್ಲಿ ಹೋದ್ರೂ ತೊಟ್ಟಿ ಮನೆ ಸಿಗಲ್ಲ.
ಹೌದು, ಎಲ್ಲ ಅಪರೂಪ.
ಬರೀ ಬುಕ್ಕಲ್ಲಿ, ಟಿವಿಲಿ ಈಗ ಫಿಲಮ್ ಮಾಡೋರು ಎಲ್ಲೆಲ್ಲೋ ಮನೆಗಳನ್ನ ನೋಡ್ತಿದ್ರೆ. ಇದು ನ್ಯಾಚುರಲ್ ಆಗಿ ಹಿಂದೆ ಒಂದು 100 ವರ್ಷ ಅನ್ಕೋತೀನಿ.
ಹ್ಞೂ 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 ಹ್ಞೂ
ಆ 100 ವರ್ಷದ ಹಿಂದೆ ನಮ್ಮ ತಾತ ನಮ್ಮ ಅಜ್ಜಿ ನನಗೆ ಹೇಳ್ತಿದ್ರು, ನಾನು ನೋಡಿದ್ದೀನಿ, ಇಲ್ಲ ಅಂತಲ್ಲ.
ಹಾಂ ಹಾಂ,
ಈಗಲೂ ನಮ್ಮ ಊರಲ್ಲ ಈಗಲೂ ಐತೆ ತೊಟ್ಟಿ ಮನೆ.
ಹೌದೌದು,
ನಾವು ಅದನ್ನು ಮುಂದಿನ ಪೀಳಿಗೆಗೆ ಉಳಿಸ್ಬೇಕಾ ಬೇಡವಾ?
ಉಳಿಸ್ಬೇಕಣ್ಣ.
ಅದೇ
ನಾವಿವಾಗ ಹೆಂಗಿತ್ತು ಅಂತ ನೋಡಬೇಕು ಅಂತ ನೋಡ್ಬೇಕು ತಾನೆ. ಹಾಂ.
ಪ್ಲ್ಯಾನಿಂಗಲ್ಲಿ ಈ ಥರ ಮಾಡೋದು ಹೆಂಗಿರ್ತದೆ?
ಹ್ಞೂ ಹ್ಞೂ
ಇಲ್ಲಿ ಲಕ್ಷಾಂತರ ಜನ ಬರ್ತಾರೆ.
ಹ್ಞೂ
ಇದನ್ನು ನೋಡಾದರೂ ಮತ್ತೆ ಈಗ ನಾನು ಹೇಳ್ತಾ ಇದ್ದೀನಲ್ಲ, ಇದೇ ಮನೆಯನ್ನು ನಾನು ಕೇಳಿರೋದು ಎಷ್ಟು 10 ಅಫ್ಟಿಯ ಮೇಲ್ಗಡೆ ಒಂದು ತೊಟ್ಟಿ ಮನೆ ಮಾಡೋನಂತೆ.
ಹ್ಞೂ
ಯಾರು ಅಂತ ಗೊತ್ತಿಲ್ಲ, ನಾನು ಬರೀ ಕೇಳಿದ್ದೀನಿ, ಟಿವಿಲಿ ನೋಡಿದ್ದೀನಿ ಮಾಧ್ಯಮದಲ್ಲಿ.
10 ಹಾಂ. ಹ್ಞೂ
ಅದನ್ನು ನೋಡಿ ಎಷ್ಟು ಟ್ರೆಂಡ್ ಅಂತ ಹೇಳ್ಬೇಕಲ್ವ. ಅದು 10 ಅಫ್ಟಿಯ ಮೇಲಿರೋದು ಅದು ತೊಟ್ಟಿ ಮನೆ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಅಂಥ ಟ್ರೆಂಡಿಂಗೆಲ್ಲ ಆಯ್ತದ ಇವಾಗ. ಅಂದರೆ ನಾವ್ಯಾಕೆ ಈಗಿನ ಜನ್ರೇಷನ್ಗೆ ನಾರ್ಮಲ್ಲಾಗಿ ತೊಟ್ಟಿ ಮನೆನೇ ತಿರ್ಗಾ ಹಿಂದೆ ಓಲ್ಡ್ is gold ಅನ್ನೋ ಥರ ಯಾಕೆ ಮಾಡಬಾರ್ದು?
ಹಂಗೆ ಹಂಗೆ ಹಂಗೆ. ಹಾಂ, ಈಗ ಎಷ್ಟೇ ದೊಡ್ಡ ಮನೆ ಹಾಂ.
ಇವಾಗ ನೋಡ್ತಾ ಇದ್ದೀರಾ, ಜಾನಪದ ಗೀತೆ ಆಡೋದೇಳಿ, ಈಗ ಹೊರಗಡೆ ಅಲ್ಲ ಜಟ್ಟಿ ಮೇಲೆ ಆಡ್ತಾ ಇರೋದು ನೋಡಿದ್ರಿ.
ಹ್ಞೂ ಹ್ಞೂ
ಈಗ ಮುಂದೆ ಕೃಷಿ ಪ್ರಧಾನ ಮಂಡ್ಯ ಜಿಲ್ಲೆದು ಏನೇನು ಮಾಡ್ತಾರೆ ಅಂತ ನೋಡಿದ್ರಿ.
ಹಾಂ
ಇಲ್ಲಿ ತೊಟ್ಟಿ ಮನೆ ನೋಡಿದ್ರಿ. ಇಲ್ಲೇನು ಗೋಡೆ ಮೇಲೆ ನಡುಮನೆ ದೀಪ ಮಡಗೋದು ಗೂಡು ಅಂತ ಹೇಳ್ತಿದ್ವು ಈಗ.
ಹಾಂ ಹಾಂ ಹಾಂ, ಹಿಂದಿನ ಕಾಲದಲ್ಲಿ ಬಳಸ್ತಿದ್ರು.
ಹೌದು, ಈಗ ನಡುಮನೆಯಲ್ಲೇ ದೀಪ ಹಚ್ಚುತ್ತಿದ್ದು ಅದೆಲ್ಲ.
ಹಾಂ. ಹ್ಞೂ
ಮತ್ತು ಈ ಸಾಮಾನು ಕೃಷಿ ಉಪಕರಣಗಳು ತಡಿಕೊಂಡ್ರೂ ಸಿಗಲ್ಲ. ಇವತ್ತೆಲ್ಲ ಯಂತ್ರೋಪಕರಣಗಳ ಮಯ ಆಗೋಗೈತೆ.
ಹೌದೌದು.
ಈ ಕೃಷಿ ಉಪಕರಣಗಳನ್ನ ನೋಡೋಕ್ಕೆ ಸಿಕ್ತಿಲ್ಲ. ಇವೆಲ್ಲನೂ ಎಲ್ಲೆಲ್ಲೋ ಯಾವುದೋ ಮೂಲ ಮೂಲೆಯಲ್ಲಿ ಇರೋದನ್ನ ತಂದಿಡೋ ಥರ ಪರಿಸ್ಥಿತಿ ಬಂದ್ಬಿಟ್ಟೈತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಇದನ್ನು ನೋಡಾದ್ರೂ ಇರೋ ಅಂಥದ್ದನ್ನ ಸರ್ ನಾನೇನು ಮಾಡಿದ್ದೀನಿ ಗೊತ್ತಾ, ಇವತ್ತು ಬರೀ ಬಂಡಿ ಗಾಡಿ ಒಂದೇ ಅಲ್ಲ ಬಂದಿರೋದು, ನಾನು ಬರೀ ಒಂದು ಭಾಗ ಅದು ನನ್ನಲ್ಲಿ.
ಹೌದೌದು.
ಇಡೀ 100-200 ವರ್ಷದಿಂದ ಪುರಾಣ ಪ್ರಸಿದ್ಧ ವಸ್ತುಗಳು, ಹಳೆ ಪಳವಳಿಕೆಗಳು ಅದೆಲ್ಲನೂ ಮನೇಲಿ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ನಾನು ಒಬ್ಬ ಪ್ರಗತಿಪರ ರೈತ ಇದ್ದೀನಿ ಈ ಜಿಲ್ಲೆಗೆ.
ಹ್ಞೂ ಹ್ಞೂ ಅಂದರೆ ಅವು ನಿಮ್ಮ ಪೂರ್ವಜರಿಂದ ನಿಮಗೆ ಬಂದಿರೋದಾ ಅವು?
ಹೌದು, ಬಂದವೆ ಅನ್ನೋದಕ್ಕಿಂತ ಎಲ್ಲರೂ ಕಳ್ಕೊಂಬಿಡ್ತಾರೆ.
ಹೌದು. ಹಾಂ, ಹೌದೌದು.
ಈಗ ಯಾರೋ ವ್ಯಾಪಾರಕ್ಕೆ ಬಂದರು, ಮುಸ್ಲಿಮ್ ಅವರು ಬಂದಾಗ ಮಾರ್ಬಿಡ್ತಾರೆ. ಅದು 5 ರೂಪಾಯಿಗೆ 10 ರೂಪಾಯಿಗೆ ಕೆ ಜಿಗೆ ಮಾರ್ಬಿಡ್ತಾರೆ.
ಹ್ಞೂ
ನಾನೇನು ಮಾಡ್ತೀನಿ ಗೊತ್ತಾ, ನನಗೆ ಬೇಕು ಒಂದು ವಸ್ತು ಯಾರೋ ಬೇರೆಯವ್ರ ಮನೆ ಮಾರ್ತಿರ್ತಾರಲ್ಲ ಅದನ್ನ ತಂದು ನಮ್ಮನೆಗೆ ಇಟ್ಕೊತೀನಿ.
ಹಾಂ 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 ಹಾಂ
ನಮ್ಮನೆ ಯಾವ್ದಾದ್ರು ಬಿದ್ದಿರಲಿ, ಅದು ತುಕ್ಕಿಡಿಲಿ, ನಾನು ಕೊಡಲ್ಲ.
ಹ್ಞೂ ಈಗ ಮುಂದೆ ಹೆಂಗಿತ್ತು ಅಂತ ನೋಡೋಕ್ಕಾದ್ರೂ ಬೇಕಾಯ್ತದಲ್ಲ.
ಅದು ನೋಡೋಕ್ಕಾದ್ರೂ ಬೇಕು. ಹೌದು ಸರ್, ನಾನು ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ
ಕೋಟಿ ರೂಪಾಯಿ ಕೊಟ್ಟು ಇವತ್ತು ಒಂದು ವಸ್ತು ತಗೊಬರ್ಬೋದು, ಯಾವುದೋ ಒಂದು ಕಾರ್ ತಗೊಬರ್ಬೋದು ಸರ್.
ಹಾಂ
ಇಂಥ ವಸ್ತುಗಳು, ಹಳೆ ಎತ್ತಿನ ಗಾಡಿ, ಮರದ ಗಾಡಿ ಇವಾಗ ನೋಡಿದ್ರಲ್ಲ ಆಚೆ, ಆ ಮರದ ಗಾಡಿ ತಗೊಬಂದು ನಿಲ್ಲಿಸಿ ಸರ್ ನೀವು ಹಳೇದನ್ನ.
ಹಾಂ
ಇವಾಗ ಕೂಡ್ಸೋದು ಬೇಡ, ಹಳೆ ಏನು ಗಾಡಿ ಇತ್ತಲ್ಲ ಅದನ್ನು ತಂದು ನಿಲ್ಲಿಸಿ.
ಹ್ಞೂ
ಇವತ್ತೇ 1 ಲಕ್ಷ ಕೊಡ್ತೀನಿ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ದುಡ್ಡೆಲ್ಲ ಮುಖ್ಯ ಸರ್, ಹಳೆ ಪಳೆ ಉಳಿಕೆಗಳೇ ಇಂಪಾರ್ಟೆಂಟು. ಈ ಕನ್ನಡ ಸಮ್ಮೇಳನ ನಡೀತಾ ಇರೋದ್ರಿಂದ ಇಡೀ ಕರ್ನಾಟಕ, ನಮ್ಮ ಭಾರತ ಅಲ್ದಲೆ ಇಡೀ ದೇಶನೇ ತಿರುಗಿ ಎಲ್ಲ ದೇಶಗಳು ನಮ್ಮ ಮಂಡ್ಯನ ನೋಡ್ತಾವೆ ಇವತ್ತು.
ಹೌದೌದು ಕಣ.
ಎಲ್ಲ TV ಮಾಧ್ಯಮಗಳು, ಪೇಪರ್ ಆಗಿರ್ಬೋದು, ಸಾಮಾಜಿಕ ಜಾಲತಾಣ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎನಿ ಒನ್. ನಾನು ಇಲ್ಲಿ ನಾವು ಕಣ್ಣಾರೆ ನೋಡ್ತಾ ಇದ್ದು ಬರೀ 10% ಅನ್ಕೋತೀನಿ.
ಹ್ಞೂ
ಏನು ಇವತ್ತೆಲ್ಲ ಒಂದು 10 ಲಕ್ಷ 20 ಲಕ್ಷ ಜನ ನೋಡ್ಬೋದು. ಉದಾಹರಣೆ, ಈ ಕಾರ್ಯಕ್ರಮನ ಮಾಧ್ಯಮಗಳ ಮುಖಾಂತರ ಕೋಟ್ಯಾಂತರ ಜನ ನೋಡ್ತಾ ಇದ್ದಾರೆ.
ಹಾಂ, ಬೇರೆ ಬೇರೆ ದೇಶಗಳೆಲ್ಲ ನೋಡ್ತಾರೆ.
ಇದು ಇಂಪಾರ್ಟೆಂಟು.
ಹೌದೌದು.
ಮಾಧ್ಯಮ ಎಷ್ಟು ಇಂಪಾರ್ಟೆಂಟು ಅಂತಂದರೆ, ನಾನು ಇವತ್ತು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಅಂದರೆ, ನನ್ನ ಬಂಡಿ ಗಾಡಿನ ಮಾಧ್ಯಮದಲ್ಲಿ ಇದು ಸಾಮಾಜಿಕ ಜಾಲತಾಣದಲ್ಲಿ ಗುರುತಿಸೇ ಇದು ನನ್ನ ಇವತ್ತಿಗೆ welcome ಮಾಡಿರೋದು 3 ತಿಂಗಳು ಮುಂಚಿತವಾಗಿ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಮೊದಲನೇ ಸ್ಥಾನ ನಾನು ಕೊಟ್ಟಿರೋದು ಬಂಡಿ ಗಾಡಿ.
ಅಂದರೆ ಈಗ ನಿಮ್ಗೆ ಹೆಸರು ಬಂದಿರೋದು ಪಾಪ ಬಂಡಿಯಿಂದನೇ ಅನ್ನಿ.
ಹೌದು ಸರ್, ನಾನು ಕೃಷಿಲಿ ಹೆಸರು ಮಾಡಿದ್ದೀನಿ, ವ್ಯವಸಾಯದಲ್ಲಿ ಹೆಸರು ಮಾಡಿದ್ದೀನಿ, ಇಲ್ಲ ಅಂತಲ್ಲ.
ಹಾಂ. ಹ್ಞೂ
ಆದ್ರೂ ಈ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೆ ಹೆಸರು ಬಂದಿರೋದು ಆ ಬಂಡಿ ಗಾಡಿಯಿಂದ.
ಬಂಡಿಯಿಂದ.
ಅವತ್ತಿಂದ ಉಳಿಸ್ಕೊಂಡಿರೋದಕ್ಕೆ ಇವತ್ತು ನನಗೆ ಒಂದು ಗೌರವ. ನನಗೆ ಅದರ ಹಣ ಬೇಕಾಗಿಲ್ಲ ನಮಗೆ, ಆ ಗೌರವ ಆಯ್ತಲ್ಲ. ಈ ಪಟಪಟಿ ಚಡ್ಡಿಗೆ ಮಂಡ್ಯದಲ್ಲಿ ಎಷ್ಟು ಬೆಲೆ ಐತೆ ಗೊತ್ತಾ ನಿಮಗೆ?
ಗೊತ್ತು ಕಣ, ಪಟಪಟಿ ಚಡ್ಡಿ ಅಂದರೆ ಮಂಡ್ಯ, ಮಂಡ್ಯ ಅಂದರೆ ಪಟಪಟಿ ಚಡ್ಡಿ.
ಹಾಂ, ಈ ಹಸಿರು ಅಲ್ಲ, ಈ ಹಸಿರು ಸಾಲ್ಗೂ ಪಟಪಟಿ ಚಡ್ಡಿಗೂ ಇರೋ ಬೆಲೆ ನೀನು 1 ಲಕ್ಷ ಜೋಬಲ್ಲಿ ಮಡಿಕೊಂಡಿದ್ರು ಸಿಗಲ್ಲ.
ಹಾಂ, ಇಲ್ಲ ಕಣ, ನಿಜ ಕಣ,
ನಿಜನ ಸುಳ್ಳ? ಇದು ಬೇಕಾಗಿರೋದು. ಕನ್ನಡ ಅಭಿಮಾನ ಅಂತ ಅಂದರೆ ಬರೀ ಒಂದಿನ ಕನ್ನಡ ಮಾತಾಡೋದಲ್ಲ, ವರ್ಷ ಪೂರ್ತಿ ಕನ್ನಡ ಮಾತಾಡಬೇಕು, ವರ್ಷ ಪೂರ್ತಿ ನಾವು ಕನ್ನಡಿಗರಾಗಿರ್ಬೇಕು.
ಹೌದು ಕಣ.
ಇದು ಕನ್ನಡ ರಾಜ್ಯೋತ್ಸವ.
ಅದು ಅದು ಇಲ್ಲಿಂದ ಮಂಡ್ಯ ಜಿಲ್ಲೆಯಿಂದನೇ ಪ್ರಾರಂಭ ಆಗಲಿ ಇವಾಗ.
ಖಂಡಿತ ಸರ್, ಇಡೀ ಮಂಡ್ಯ ಜಿಲ್ಲೆ ನೀವು ಎಲ್ಲಿಂದ ಯಾವ ಭಾಗಕ್ಕಾರ ಹೋಗಿ ಕನ್ನಡನೇ ಹೆಚ್ಚಾಗಿ ಮಾತಾಡೋದು.
ಹಾಂ, ಹೌದೌದು ಕಣ, ಹೌದೌದೌದು.
ಇದಕ್ಕಿಂತ ಬೇಕಾ ಉದಾಹರಣೆ?
ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕನ್ನಡ ಮಾತಾಡೋದು.
ಅದೇ ಬೇರೆ ಕಡೆ ನನ್ನ ಮಾತಲ್ಲಿ ನಾನು ಇವಾಗ ನೀವು ಮಾತಾಡ್ತಾ ಇರೋದು ಒಬ್ಬನೇ ಇರ್ಬೋದು, ಆದರೆ ನಾವು ಬಂದಿರೋದು ಕುಟುಂಬ ಸಮೇತ ಬಂದಿದ್ದೀವಿ.
ಇಲ್ಲ ಇಲ್ಲ, ಸಖತ್ತಾಗಿ ಮಾತಾಡಿದ್ರಿ ಬಿಡಿ. ಹ್ಞೂ
ಅದು ಎತ್ತಿನ ಗಾಡೀಲಿ. ಹಿಂದೆ 100 ವರ್ಷ 200 ವರ್ಷದ ಹಿಂದೆ ಯಾವುದೇ ಗಾಡಿಗಳಿರಲಿಲ್ಲ. ಆಗ ಕಾರು, ಬಸ್ಸು, ಲಾರಿ ಏನೂ ಇರಲಿಲ್ಲ. ಆಗ ಹೆಂಗೆ ಬರ್ತಿದ್ವಿ ಅದೇ ಥರ ನಾವು ಇವತ್ತು ಮರುಕಳಿಸೋದೆ ಮತ್ತೆ ಇದನ್ನು ನಾನು ಪ್ರಾರಂಭ ಮಾಡಬೇಕು ಮಂಡ್ಯ ಜಿಲ್ಲೆಯಲ್ಲಿ, ಇದು ಮುಂದುವರಿಬೇಕು ಅನ್ನೋ ಉದ್ದೇಶದಿಂದನೇ 49-50 ಕಿಲೋಮೀಟ್ರು ನಾಗಮಂಗಲದಿಂದ ಇಲ್ಲಿಗೆ ಎತ್ತಿನ ಗಾಡೀಲಿ ಬಂದಿದ್ದೀವಿ, ಬಂಡಿ ಗಾಡೀಲಿ ಅಂತ ಅಂದರೆ ಅದು ಸಾರ್ ಜಾಲಿ ರೈಡು ಅಂತ ಹೇಳ್ತಾರೆ.
ಹ್ಞೂ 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 ಎತ್ತಿನ ಗಾಡಿಲೇ ಬಂದಿದ್ದೀರಿ. ನಿಮ್ಮ ಅಭಿಮಾನ ಮೆಚ್ಕೋಬೇಕು ಬೇಡ.
ಬೈಕಲ್ಲೋ ಇಲ್ಲ ಇನ್ನೊಂದ್ರಲ್ಲ ಯಾವ್ದ್ರಲ್ಲ ಹೋಗೋದ್ರಲ್ಲಿ ಜಾಲಿ ರೈಡ್ ಅಂತಾರೆ.
ಹಾಂ, ಇದ್ರಲ್ಲಿ ಸಿಗೋ ಮಜಾನೇ ಬೇಡ.
ಅದೆಲ್ಲ ಜಾಲಿ ರೈಡು. ನಿಜವಾದ ಜಾಲಿ ರೈಡ್ ಅಂದರೆ ಇದು.
ಹೌದೌದು, ಇದ್ರಲ್ಲಿ ಸಿಗೋ ಮಜಾನೇ ಬೇರೆ ಸರ್.
ನಿಜವಾದ ಜಾಲಿ ರೈಡ್ ಅಂದರೆ ಇದು.
ಹಾಂ,
ಒಂದ್ಸರಿ ಹೋಗಿ ನೋಡಿ ನೀವು ಎಲ್ಲರೂ ಆ ಗಾಡಿ ಗಿಡಿ ಹೋಗ್ತಾ ಇರುವಾಗ.
ನಿಮ್ಮ ಗಾಡಿಲೇ ಬರೋಣ ಬಿಡಿ ನೆಕ್ಸ್ಟ್ ಸಲ. ನೀವು ಇಲ್ಲೇ ಇದ್ದರೆ ಬರ್ತೀವಿ ಆಯಿತಾ?
ಬನ್ನಿ ಸರ್, ಬನ್ನಿ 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 ಬನ್ನಿ
ಇದೇ ಥರ ನಿಮ್ಮ ಸಂಸ್ಕೃತಿ ಪರಂಪರೆನ ಮುಂದುವರ್ಸ್ಕೊಂಡೋಗಿ.
ಸರ್. ನಿಮ್ಮ ಮಾಧ್ಯಮಕ್ಕೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮಂಥ ಪ್ರತಿಭೆಗಳನ್ನ ನಿಮ್ಮಂಥ ಮಾಧ್ಯಮದವರು ಗುರುತಿಸಿ ನಾಲ್ಕಾರು ಜನಕ್ಕೆ ತಿಳಿಸಿರೋದಕ್ಕೇ ನಾವು ಈ ಮಟ್ಟಕ್ಕೆ ಬಂದಿರೋದು ಇವತ್ತು.
ಸರಿ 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 ಅಣ್ಣ.
ಯಾಕೆ ಅಂತಂದರೆ ಮಾಧ್ಯಮ ಇಂಪಾರ್ಟೆಂಟ್ ಇವತ್ತು.
ಹೌದೌದು
ಈಗ ತೀರ್ಸೋದು ಅದನ್ನೇ, ಬೆಳೆಸೋದು ಅದನ್ನೇ. ನಾವೆಷ್ಟು ಚೆನ್ನಾಗಿ ಈಗ ಯಾರೇ ಆಗಲಿ, ನಾನು ಕರೆಕ್ಟಾಗಿದ್ದೀನಿ ಅಂದರೆ ನೀವು ಸ್ಪಂದಿಸ್ತೀರಾ, ನಾನು ಸರಿ ಇಲ್ಲ ಅಂತಂದ್ರೆ ನೀವು ಸ್ಪಂದಿಸಲ್ಲ, ಇಷ್ಟೇ.
ಹೌದೌದು. ಹ್ಞೂ ಹ್ಞೂ
ನಾನು ಯಾವುದೇ ರೀತಿ ನನ್ನ ಅಪ್ರೋಚ್ ಮಾಡ್ಕೊತಿದ್ದೀನಿ ಇಲ್ಲ, ನಾನು ನನಗೆ ನಾನೇ ಉಗ್ಲುಕತ್ತೀನಿ ಅಂತಲ್ಲ.
ಇಲ್ಲ ಇಲ್ಲ, ನೀವು ಇರೋದು ಹೇಳ್ತಾ ಇದ್ದೀವಿ ಬಿಡ್ರಣ್ಣ.
ಇರೋದನ್ನು ಆತ್ಮಾಭಿಮಾನದಿಂದ ಒಂದು ಸ್ವಲ್ಪ ಜಾಸ್ತಿ ಮಾತಾಡ್ಬಿಟ್ಟಿದ್ದಾನೇನೋ ಅಷ್ಟೇ, ಇನ್ನೇನಿಲ್ಲ sir.
ಹಾಂ, ಸರಿ ಸರಿ, ಸಗದ ಮಾತಾಡಿದ್ರಿ, ಒಳ್ಳೇದಾಗಲಿ.
Okay sir, thank you, thank you.